ಹಾಸನದಲ್ಲಿ ಗಣೇಶನಿಗೆ ಒಂದಿಷ್ಟು ಚಪ್ಪಲಿ ಹಾರ ಹಾಕಿ ವಿಕೃತಿಯನ್ನ ಮೆರೆತಿದ್ದಾರೆ. ಎಂತ ಮನಸ್ಥಿತಿ ರೀ! ಬೇಲೂರು ಪಟ್ಟಣದಲ್ಲಿ ಕಿಡಿಗೇಡಿಗಳಿಂದ ಇಂಥ ನೀಚ ಕೃತ್ಯ ನಡೆದಿರುವಂತದ್ದು. ಎರಡು ಚಪ್ಪಲಿಗಳಿಂದ ದಾರದಲ್ಲಿ ಆ ಹಾಕಿ, ಅಂದ್ರೆ ಯಾವ ರೀತಿಯಾದಂತ ಮನಸ್ಥಿತಿ ಇದೆ ಅಂತ ದೇವ್ರಿಗೂ ಕೂಡ ಇವರು ಬಿಡ್ತಾ ಇಲ್ಲಲ್ಲ ಅಂತ ಎರಡು ಚಪ್ಪಲಿಗಳಿಂದ ದಾರ ಕಟ್ಟಿ ಹಾಕಿದಂತ ಪಾಪಿಗಳು. ಪುರಸಭೆ ಆವರಣದಲ್ಲಿರುವಂತಹ ಶ್ರೀ ವರಸಿದ್ಧ ವಿನಾಯಕ ದೇವಸ್ಥಾನ ನೋಡಿ, ಮುಂಜಾನೆ ದೇವರ ದರ್ಶನಕ್ಕೆ ಹೋದವರಿಗೆ ಆಘಾತ ಆಗ್ಬಿಟ್ಟಿದೆ. ಚಪ್ಪಲಿ ಹಾರ ಹಾಕಿದವರು ಬಂಧನಕ್ಕೆ ಸ್ಥಳೀಯರು ಒಂದಿಷ್ಟು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ. ದೇವರಿಗೂ ಈ ರೀತಿಯಾದಂಥದ್ದು, ದೇವರು ಏನ್ ಮಾಡಿದ್ದಾರ್ರಿ, ಸರಿಯಾದಂತ ರೆಸ್ಪಾನ್ಸ್ ಮಾಡ್ಲಿಲ್ವಾ ಅನ್ನೋ ಕಾರಣಕ್ಕಾಗ ಏನ್ ಯಾವ ರೀತಿಯಾದಂಥ ಮನಸ್ಥಿತಿ ಇವರು ದೇವರ ಮೇಲೆ. ಅದು ಕೂಡ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಯಾರ್ದೋ ಒಂದು ಆ ಫೋಟೋಗಳ ಮೇಲೆ ಅಥವಾ ಯಾರ್ದೋ ಒಂದು ಬ್ಯಾನರ್ಗಳ ಮೇಲೆ ಈ ರೀತಿಯಾದಂಥ ಹಾರಗಳನ್ನು ಹಾಕೋದನ್ನ ಗಮನಿಸ್ತಿದ್ವಿ. ಅವರ ವಿರುದ್ಧ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ, ಆ ರೀತಿಯಾದಂಥ ಸಂದರ್ಭದಲ್ಲಿ. ಆದ್ರೆ ಇದೀಗ ಹಾಸನದಲ್ಲಿ, ಪ್ರಮುಖವಾಗಿ ಹಾಸನದಲ್ಲಿ ಗಣೇಶನ ಆ ಗಣೇಶನ ಈ ರೀತಿಯಾದಂಥ ಚಪ್ಪಲಿ ಹಾರ ಹಾಕುವ ಮೂಲಕ ವಿಕೃತಿ, ಇಂಥ ಮನಸ್ಥಿತಿಯ ಬದುಕು ಬದುಕ್ತಾ ಇರುವಂಥದ್ದು. ಒಂದು ಕಡೆ ಸಿಸಿಟಿವಿ ಫುಟೇಜ್ ಅನ್ನ ನೋಡಿ ಯಾರು ಏನು ಅಂತ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ಗಮನ ಹರಿಸಬೇಕಾಗಿದೆ. ಅವ್ರು ಯಾರು ಏನ್ ಕತೆ, ಯಾಕಂದ್ರೆ ದಿನ ಬೆಳಗಾದ್ರೆ ಒಂದಿಷ್ಟು ವಿಘ್ನ ವಿನಾಶಕನನ್ನ, ವಿಘ್ನ ಸಂಪೂರ್ಣವಾಗಿ ವಿಘ್ನಗಳನ್ನ ಸರ್ವನಾಶ ಮಾಡುವಂತ ವಿಘ್ನನ್ಗೆ ಈ ರೀತಿಯಾದಂತ ಅವಮಾನ ಮಾಡ್ತಾ ಇದ್ರೆ, ದೇವರುಗಳಿಗೆ ಈ ರೀತಿಯಾದಂತ ಅವಮಾನ ಮಾಡ್ತಾ ಇದ್ರು ಕೂಡ ಅಲ್ಲಿರುವಂತಹ ಅಧಿಕಾರಿಗಳು ಒಂದಿಷ್ಟು ಗಮನ ಹರಿಸಬೇಕು ಇದರ ಬಗ್ಗೆ. ನೋಡಿ, ಬೇಲೂರು ಪಟ್ಟಣದಲ್ಲಿ ಕಿಡಿಗೇಡಿಗಳಿಂದ ಈ ರೀತಿಯಾದಂತಹ ನೀಚ ಕೃತ್ಯ ನಡೆದೋಗ್ಬಿಟ್ಟಿದೆ. ಎರಡು ಚಪ್ಪಲಿಗಳಿಗೆ ಒಂದಿಷ್ಟು ದಾರ ಕಟ್ಟಿ ಆ ಹಾಕಿದಂತ ಪಾಪಿಗಳು. ಅಂದ್ರೆ ಪುರಸಭೆ ಆವರಣದಲ್ಲಿ ಇರುವಂತಹ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಗಣೇಶ ಮೂರ್ತಿ, ಆ ಗಣೇಶನ ಮೂರ್ತಿಗೆ ದಿನ ಬೆಳಗಾದ್ರೆ ಸಾವಿರಾರು ಜನ, ಲಕ್ಷಾಂತರ ಭಕ್ತರು ಬರ್ತಾರೆ, ಹೋಗ್ತಾರೆ, ಪೂಜೆ ಪುನಸ್ಕಾರವನ್ನ ಮಾಡ್ತಾರೆ. ಆದ್ರೆ ಅವತ್ತಿನ ದಿನ ಆ ಬೆಳಗ್ಗೆ ಎದ್ದು ಬಂದು ನೋಡಿದಂತಹ ಸಂದರ್ಭದಲ್ಲಿ ಮುಂಜಾನೆ ದರ್ಶನಕ್ಕೆ ಬಂದಂತ ಭಕ್ತರಿಗೆ ಒಂದಿಷ್ಟು ಆಘಾತ ಆಗ್ಬಿಟ್ಟಿದೆ. ಅಂದ್ರೆ ಚಪ್ಪಲಿ ಹಾರ ಹಾಕಿದವರ ಬಂಧನಕ್ಕೆ ಸ್ಥಳೀಯರು ಒಂದಿಷ್ಟು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಯಾರು ಈ ರೀತಿಯಾದಂತಹ ನೀಚ ಕೃತ್ಯಕ್ಕೆ ಕೈ ಹಾಕಿದಾರಲ್ಲ, ಯಾರು ಈ ಮನಸ್ಥಿತಿಯವರು ಇದ್ದಾರಲ್ಲ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ಅವರನ್ನ ಸರಿಯಾಗಿ ಕಾನೂನು ರೀತಿಯಾದಂಥ ಪಾಠ ಕಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದ್ರೆ ಇಲ್ಲಿ ಆಯಿತು, ಮತ್ತೆ ಬೇರೆ ಕಡೆನೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿಯು ಕೂಡ ಆಗುತ್ತೆ. ಸೊ ಹಾಗಾಗಿ ಅವರನ್ನ ಸರಿಯಾದಂಥ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬೇಲೂರು ಪೊಲೀಸ್ ಠಾಣೆಯ ಅಧಿಕಾರಿಗಳು ಕೂಡ ಒಂದಿಷ್ಟು ಅಲರ್ಟ್ ಆಗಿದ್ದಾರೆ. ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಸಿಸಿಟಿವಿ ಫುಟೇಜ್ ಗಳನ್ನ ನೋಡಿದಂತ ಸಂದರ್ಭದಲ್ಲಿ ಆ ಅಸ್ವಸ್ಥ ಮಹಿಳೆ ಅನ್ನುವ ಒಂದು ಬಗ್ಗೆಯೂ ಕೂಡ ಒಂದಿಷ್ಟು ಗೊತ್ತಾಗ್ತಾ ಇದೆ. ಬಟ್ ನಿಜವಾಗ್ಲೂ ಕೂಡ ಅವಳ ಅಸ್ವಸ್ಥ ಮಹಿಳೆನಾ ಅಥವಾ ಅಲ್ವಾ, ಯಾಕಂದ್ರೆ ಮಾನಸಿಕವಾಗಿ ಒಂದಿಷ್ಟು ತುತ್ತಾಗಿದ್ದಾಳ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪರಿಶೀಲನೆ ಮಾಡಬೇಕಾಗಿದೆ. ಪರಿಶೀಲನೆ ಮಾಡಿದ ನಂತರ ಎಲ್ಲವೂ ಕೂಡ ಈಗ ಬೆಳಕಿಗೆ ಬರಬೇಕಾಗಿದೆ.